ರಸ್ತೆ ಇಲ್ಲ, ಅವಲ್ಲಿ ಹುಡುಗಾಕ್ ಹೋಗಂಗಿಲ್ಲ, ಗಂಟೆ ಗಾಡಿ ಹೋಗಂಗಿಲ್ಲ. ನಾವ್ ಇಲ್ಲಿ ಕೂತ್ ಮಾತಾಡೋದು ತಪ್ಪಿದ್ರಿ. ಇಲ್ಲಿ ನಮ್ಗೆ ಬಂದು ಮಂದಿ ಹೇಳತೈತಿ. ಆದ್ರೆ ನೀವು ಪುರಸಭೆದವ್ರ ಜರ ಕಾಳಜಿ ತಗೋ, ಅಧ್ಯಕ್ಷ ಉಪಾಧ್ಯಕ್ಷ ಆಗ್ಲಿ, ನೀವು ಚೀಫ್ ಆಫೀಸರ್ ಇರ್ಲಿ, ನೀವು ಜರ ಕಾಳಜಿ ತಗೋಬೇಕ್ರಿ. ಚೀಫ್ ಆಫೀಸರ್ ಜರ ವಿಚಾರ ಮಾಡ್ಬೇಕ್ರಿ. ನಾವ್ ಹೇಳೋ ಪಕ್ಷ ಅವ್ರ ಸ್ವಂತ ಮಂದಿ ಹಚ್ಕೊಂಡು ತೆಗ್ದ ಮಾಡಿಸ್ಬೇಕು. ಹೇಳ್ರಿ ಜರ, ನಮ್ಗೆ ಏನ್ ಮಾಡ್ಸಿದ್ರಿ 5 ವರ್ಷನ್ಯಾಗ? ನಮ್ಮ ವಾರ್ಡ್ನ್ಯಾಗ ಏನ್ ಮಾಡ್ಸಿದ್ರಿ ನೀವು ಹೇಳ್ರಿ. ಸಮಗಾರ ಮನ್ಯಾಗ ಒಂದ್ ಗಟ್ರ, ಒಂದ್ ರಸ್ತೆ, ಒಂದ್ ಗಟ್ರ, ಬಸವನ ಮನ್ಯಾಗ ಒಂದ್ ರಸ್ತೆ ಮಾಡಿದಿರಿ. ಅದ್ರ ಪೂಜೆ ಏನ್ ಮಾಡಿದಿರಿ ಅಣ್ಣ?
ಈಗ ಸಮಗಾರಗಲ್ಲಿ ಒಳಗಡೆ ಸಿಸಿ ರಸ್ತೆ ಮಾಡಿಸಿದ್ವಿ. ಆಮೇಲೆ ಸಮಗಾರಗಲ್ಲಿ ಒಳಗ ಮಹಿಳೆಯರಿಗೆ ಮತ್ತು ಪುರುಷರಿಗೆ ಪ್ರತ್ಯೇಕವಾಗಿರ್ತಕ್ಕಂಥ ಶೌಚಾಲಯವನ್ನು ನಿರ್ಮಾಣ ಮಾಡಿದ್ದೇವೆ.
ಹಾ ರೀ.
ಆಮೇಲೆ ಬಸವನಗಲ್ಲಿ, ಈಗ ಬಸವನಗಲ್ಲಿ ಅದಕ್ಕೆ ಪೇವರ್ಸ್
ಬಸವನ ಮನ್ಯಾಗ ನೀವು ರಸ್ತೆ
ಈಗ ಸರ್ಕಾರಗಳಿಗೆ ಕನೆಕ್ಷನ್ ಮಾಡುವಂತ ಪೇವರ್ಸ್ ನೀವು ಹಿಂದಿನ ಸಲ ಲೈಟಿನ ಕನೆಕ್ಷನ್ ಮಾಡಂತ ಹೇಳಿ ಅದನ್ನು ಮಾಡಿದ್ದೀವಿ. ಬಸವನಗಲ್ಲಿ ಡಾಂಬರೀಕರಣ ಆಗಿತ್ತು, ನೀವು ಹೊಸದಾಗಿ ಹಚ್ಚಿ ಬಂದಾಗ ಆಗಿತ್ತು. ಕೊಳೆಕರಗಲ್ಲಿ ಒಂದ್ ಏನಾಗೈತ್ರಿ, ಕೊಳೆಕರಗಲ್ಲಿಗೆ ಈಗ ಪೇವರ್ಸ್ ಅದಾವ್ರಿ.
ಸರ್, ದೇವರಲ್ಲಿ ಎಲ್ಲ ಮಾಡಾಗೈತಿ.
ಸ್ವಲ್ಪ ಎಲ್ಲ ನೋಡಿ ಬೇರೆ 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 ವಾರ್ಡ್ ಕೂಡ ಪೇವರ್ಸ್ ಪರಿಸ್ಥಿತಿ ಸುಮಾರು 20 ವರ್ಷದ ಹಿಂದ ಮಾಡಿರ್ತಕ್ಕಂಥ ಪೇವರ್ಸ್ ಅವು. 2005-6ನೇ ಇಸ್ವಿ ಮಾಡಿರ್ತಕ್ಕಂಥ
ಸಾವಿ ಕನೆಕ್ಷನ್ ಗುಡಿಯಾಗಿಲ್ಲ. ಆ ಸಾವಿ ಎಲ್ಲಾ ಗುಡಿಯಾಗ ಸಾವಿ ಕನೆಕ್ಷನ್ ಇದಾವ್ರಿ. ಆ ಗುಡಿಯಾಗ ಸಾವಿ ಕನೆಕ್ಷನ್ ಇಲ್ಲ. ಅದ್ರದ್ದು ಫಲ ಗುಡಿಯಾಗ ತುಂಬಾ.
ಚಾವಿ ಕನೆಕ್ಷನ್.
ಮತ್ತೊಂದ್ರಿ.
ಬಸವನ ಗುಡಿ.
ಬಸವನ ಗಲ್ಲಿ, ಬಸವನ ಓಣಿ. ಆಮೇಲೆ ನಾವು ನಮ್ಮ ಮಂದಿ ಹೇಳ್ತಕ ನೀವು ಹುಡುಗಾಕ್ ಹೋಗಂಗಿಲ್ಲ, ಗಂಡ ಗಾಡಿ ಹೋಗಂಗಿಲ್ಲ. ನಮ್ಮ ಸಂಗಾರ ಮನ್ಯಾಗ ಒಂದ್ ರಿಕ್ಷಾ ಬರುವಂಗ ಒಂದ್ ರಸ್ತೆ ಮಾಡ್ಕೊಡ್ಬೇಕ್ರಿ ಸರ್. ನಾವ್ ಹೇಳ್ರ ನೀವು ಮಾಡ್ಸಲ್ಲ ಸರ್. ನೀವು ಸ್ವಂತ ಮಾಡ್ಬೇಕಿಲ್ಲ. ಎಲ್ಲ ನಿಮ್ ಜವಾಬ್ದಾರಿ ಐತಿಲ್ರಿ. ನೀವು ಗಂಟೆ ಗಾಡಿ ಕಳಿಸ್ಬೇಕು, ಕಸ ಒಯ್ಬೇಕು, ಅಲ್ಲಿ ಹುಡುಗ ಕಳಿಸ್ಬೇಕು. ಅಲ್ಲಿ ಏನ್ ನಾವು ನಮ್ಮ ಮೈದಿ
ನಮ್ಮ ಈ ಎಲ್ಲ ಮತ್ತೆ ತಾವು ಯಾರಿಗೆಲ್ಲ ನಿರ್ದೇಶನ ಕೊಟ್ಟಿಲ್ಲ ಅವ್ರಿಗೇನು ತೋರಿಸ್ತಾರೆ.